ವಾದ ಪ್ರತಿವಾದ ಪ್ರಬಲವಾಗಿ ಮಂಡನೆಯಾಗಿದೆ ಎರಡೂ ಪಕ್ಷಗಳಿಂದ. ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠದಿಂದ ನಡೀತಾ ಇರುವ ವಿಚಾರಣೆ ಈಗ ವಾದ ಪ್ರತಿವಾದ ಆಲಿಸಿ ತೀರ್ಪನ್ನ ಕಾಯ್ದಿರಿಸಲಾಗಿದೆ. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ರಮೇಶ್, ಮತ್ತೊಂದ್ಸಲ ಸಂಪರ್ಕದಲ್ಲಿದ್ದಾರೆ. ರಮೇಶ್, ತೀರ್ಪು ಕಾಯ್ದಿರಿಸಿದ್ದಾಗಿ ಈಗ ಬರ್ತಾ ಇದೆ ಅಪ್ಡೇಟ್ಸ್.
ಭವನ ಏನು ಬೆಳಿಗ್ಗೆ ಹತ್ತು ಮೂವತ್ತರಿಂದ ಈವರೆಗೂ ಏನು ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ವಾದವನ್ನ ಆಲಿಸಿದ್ರು. ಎಲ್ಲರ ವಾದವನ್ನ ಸವಿವರವಾಗಿ ವಾದವನ್ನ ಮಂಡಿಸಲಿಕ್ಕೆ ಅವ್ರಿಗೆ ಅವಕಾಶವನ್ನ ಕೊಡಲಾಯಿತು. ಸಂಪೂರ್ಣ ವಾದ ಮುಕ್ತಾಯ ಆದ ನಂತರ ಈಗ ಆದೇಶಕ್ಕಾಗಿ ಕಾಯ್ದಿರಿಸಿರುವಂತದ್ದು. ಅಂದ್ರೆ ಒಂದ್ ಅಂತಿಮವಾಗಿ ಅವರು ಜಡ್ಜ್ಮೆಂಟ್ ಅನ್ನ ರೆಡಿ ಮಾಡಿ ಬರೆದು ಮುಕ್ತಾಯ ಆದ ನಂತರ ಆ ಒಂದು ನಾಳೆ ಪ್ರಚಾರ, ನಾಳೆ ಏನು ಆದೇಶ ಪ್ರಕಟ ಆಗುತ್ತೆ ನಂತರ ಹಿಂದಿನ ದಿನ ಹೇಳ್ತಾರೆ. ಅಂದ್ರೆ ಮುಂದಿನ ವಾರದಲ್ಲಿ ಈ ಈ ಒಂದು ಆದೇಶ ಬರುವಂತ ಸಾಧ್ಯತೆಗಳಿರುವಂತದ್ದು. ಈ ಸಂದರ್ಭದಲ್ಲಿ ಏನು ನಾಳೆಯವರೆಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಲೋಕಾಯುಕ್ತ ಅಧಿಕಾರಿಗಳು ಅಂತಿಮ ವರದಿಯನ್ನ ಸಲ್ಲಿಸಲಿಕ್ಕೆ ಏನು ಸಮಯಾವಕಾಶವನ್ನ ವಿಸ್ತರಿಸಲಾಗಿತ್ತು. ಅದನ್ನ ಮತ್ತೊಮ್ಮೆ ವಿಸ್ತರಿಸಿರುವಂತದ್ದು. ಮತ್ತೆ ಈ ಪ್ರಕರಣದ ಅಂತಿಮ ಆದೇಶ ಬರುವವರೆಗೂ, ಈ ಅರ್ಜಿಯ ಅಂತಿಮ ಆದೇಶ ಬರುವವರೆಗೂ ಕೂಡ ಜನ ಲೋಕಾಯುಕ್ತ ಪೊಲೀಸರು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ಅಂತಿಮ ವರದಿನ ಸಲ್ಲಿಸ ಸಲ್ಲಿಸುವಂತಿಲ್ಲ ಅನ್ನುವಂತ ಒಂದು ಸೂಚನೆ ಕೊಡುವ ಮೂಲಕ ಆ ಒಂದು ಆದೇಶವನ್ನ ಕಾಯ್ದಿರಿಸಿರುವಂತದ್ದು. ಸೊ ಇಲ್ಲಿ ಇವತ್ತು ಬೆಳಗ್ಗಿನಿಂದ ಏನೋ ಒಂದು ವಾದ ಪ್ರತಿವಾದವನ್ನ ನೋಡ್ತಾ ಹೋದ್ರೆ ಸ್ನೇಹಮಯಿ ಕೃಷ್ಣ ಪರ ವಕೀಲರು ಹೇಳುವಂತದ್ದು ಇದರಲ್ಲಿ ಪ್ರೈಮಾ ಫೇಸಿ ಅಂದ್ರೆ ಮೇಲ್ನೋಟಕ್ಕೆ ಇಲ್ಲೆಲ್ಲ ಒಂದ್ ಕಡೆ ಸಿಎಂ ಆಗ್ಲಿ, ಅವರು ಅವರ ಕುಟುಂಬ ಆಗ್ಲಿ ಎಲ್ಲ ಒಂದ್ ಕಡೆ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಅನ್ನುವಂಥದ್ದು, ಅದರಿಂದ ಲಾಭವನ್ನು ಪಡ್ಕೊಂಡಿದೆ ಪಡ್ಕೊಂಡಿದೆ. ಮತ್ತೆ ಲೋಕಾಯುಕ್ತ ಪೊಲೀಸರು ರಾಜ್ಯ ಸರ್ಕಾರದ ಅಡಿಯಲ್ಲಿ ಬರೋದ್ರಿಂದ ಒಂದು ನಿಷ್ಪಕ್ಷವಾದಂತಹ ತನಿಖೆಯನ್ನು ಮಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ, ಸಿಬಿಐಗೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ವಾದವನ್ನ ಮಾಡ್ತಾರೆ. ಆದ್ರೆ ಪ್ರತಿವಾದಿಗಳು ವಿಶೇಷವಾಗಿ ಸಿದ್ದರಾಮಯ್ಯ ಅವರ ಪರ, ರಾಜ್ಯ ಸರ್ಕಾರದ ಪರ ಮತ್ತೆ ಇತರೆ ಮಲ್ಲಿಕಾರ್ಜುನ ಸ್ವಾಮಿ, ಪಾರ್ವತಿ ಅವರ ಪರ ವಕೀಲರುಗಳು ವಾದ ಮಾಡಿರುವಂತದ್ದು ಅಂದ್ರೆ ಈಗಾಗಲೇ ಲೋಕಾಯುಕ್ತ ಪೊಲೀಸರು ಸರಿಯಾದಂತ ರೀತಿಯ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಈ ಸಿಬಿಐ ತನಿಖೆ ಏನೋ ಒಂದು ಸ್ವತಂತ್ರ ತನಿಖಾ ಸಂಸ್ಥೆ ಅಂತ ಹೇಳಿ ಈವರೆಗೆ ಉಳಿದಿಲ್ಲ. ಸೊ ಹಾಗಾಗಿ ಅಲ್ಲಿ ತನಿಖೆಯನ್ನ ಕೊಡಬಾರ್ದು ಅಂತ ನಿಟ್ಟಿನಲ್ಲಿ ವಾದವನ್ನು ಮಾಡ್ತಾ ಇದ್ರು.
ರೈಟ್ ರಮೇಶ್, ಒಂದ್ ನಿಮಿಷ ವಾಪಸ್ ಬರ್ತೀನಿ ವಾಪಸ್ ಬರ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.